ಫ್ರೆಂಡ್ಸ್, Coastal Traders ಸ್ವಾಗತ. ಇವತ್ತಿನ ಡೇ ನಿಮಗೆ ನಿಜವಾಗ್ಲೂ ಸೂಪರ್ ಆಗಿತ್ತು ಅಂದ್ಕೊಂಡಿದ್ದೀನಿ. ಯಾಕೆಂತ ಹೇಳಿದ್ರೆ ನಿಮಗೆ ನಾವು ಕೊಟ್ಟಂತಹ ಲೈನ್ಸ್ ಅಲ್ಲಿ ಕರೆಕ್ಟಾಗಿ ಎಕ್ಸಾಕ್ಟ್ ಆಗಿ ಝೋನ್ ಟು ಝೋನ್ ಕ್ಲಿಯರ್ ಆಗಿ ಹೋಗಿದೆ. ಒಳ್ಳೆ ರೀತಿಯ ಟ್ರೇಡ್ ಮಾಡ್ಬೋದಿತ್ತು, ಒಳ್ಳೆ ರೀತಿಯ ಇನ್ಕಮು ಮಾಡ್ಬೋದಿತ್ತು. ಮತ್ತೆ ತಿರ್ಗಾ ನೋಡಿ, ಅದು ಝೋನ್ ಬ್ರೇಕ್ ಆಗ್ಲೇ ಇಲ್ಲ, ಅಲ್ಲೇ ರಿಜೆಕ್ಷನ್ ತಗೊಳ್ತಾ ಬಂತು. ಮೂರ್ ಸಲ ರಿಜೆಕ್ಷನ್ ತಗೊಂಡಿದೆ. ನಿನ್ನೆದು ಕ್ಲೋಸಿಂಗು ಇದೆ. ಅದೇ ಪ್ರಕಾರದಲ್ಲಿ ಪಿ ಬಂದು ಲಾಸ್ಟ್ ಅಲ್ಲಿ ಜಬರ್ದಸ್ತ್ ಆಗಿ ಮೂಮೆಂಟಮ್ ಅನ್ನು ಕೊಟ್ಟಿದೆ, ಒಳ್ಳೆ ರೀತಿಯ ಮೂಮೆಂಟಮ್ ಅನ್ನು ಕೊಟ್ಟಿದೆ. ಸೊ ಈ ಜಾಗದಿಂದ ಒಳ್ಳೆ ಮೂಮೆಂಟಮ್ ಅನ್ನು ತರ್ಟಿ ಪಾಯಿಂಟ್ಸ್ ವರೆಗಿನ ಮೂವ್ಮೆಂಟ್ ಅನ್ನ ಕರೆಕ್ಟ್ ಆಗಿ ಕೊಟ್ಟಿದೆ. ಓಕೆನಾ? ಸೊ ಬೆಳಿಗ್ಗೆ ನಿಮ್ಗೆ ಸಿ ಕಡೆನೂ ಅಷ್ಟೇ ಒಳ್ಳೆ ಮೂಮೆಂಟಮ್ ಅನ್ನ ಕೊಟ್ಟೆ ಮಾರ್ಕೆಟ್ ಮೂವ್ ಆಗ್ತಾ ಇತ್ತು. ಸೊ ಮಾರ್ಕೆಟ್ ಒಂದೇ ಸೈಡಿನಲ್ಲಿ ಹೋಗಿದ್ರಿಂದ ನಿಮ್ಗೆ ಏನಾಗ್ತಿತ್ತು, ಅದು ಮಾರ್ಕೆಟ್ ಸುಲಭವಾಗಿ ಕಾಣ್ತಿತ್ತು. ಸೊ ಏನೀಗ ಇದು ಲಾಜಿಕ್ ಅಂತ ನೋಡಿದ್ರೆ ನೋಡಿ, ಇದು ಒನ್ ಅವರ್ ಬ್ರೇಕ್ ಆಗಿದ್ದು ಕರೆಕ್ಟ್, ಇದು ಬ್ರೇಕ್ ಆಗಿದ್ದು ರೈಟ್, ಆದ್ರೆ ಲೋ ಬ್ರೇಕ್ ಆಗಿಲ್ಲ. ಒಂದೇ ಒಂದು ನೆಕ್ಸ್ಟ್ ಕ್ಯಾಂಡಲ್ ಒಳಗ್ ಬಂದು ಕ್ಲೋಸ್ ಕೊಡ್ತು, ಅಲ್ಲಿಗೆ ಕ್ಲಿಯರ್ ಮಾರ್ಕೆಟ್ ಏನಂತ ಹೇಳಿದ್ರೆ ಇದು ಬ್ರೇಕ್ ಆಗೋವರೆಗೆ ನಾನು ಪುಟ್ ಆಪ್ಷನ್ ತಗೊಳಲ್ಲ ಅಂತ ಇರ್ಬೇಕು. ಯಾಕೆ? ಬೆಳಿಗ್ಗೆನೆ ಒಳ್ಳೆ ರೀತಿಯ ಮೊಮೆಂಟಮ್ ಅನ್ನ ಕೊಟ್ಟಿದ್ದಾನೆ. ಒಳ್ಳೆ ರೀತಿಯ ಮೊಮೆಂಟಮ್ ಕೊಟ್ಟಂತಹ ಮಾರ್ಕೆಟ್ ಅಲ್ಲಿ ಏಕ್ದಮ್ ಪುಟ್ ಆಪ್ಷನ್ ತಕೊಂಬಾರ್ದು. ಬ್ರೇಕ್ ಆಗ್ತಿದ್ದಂಗೆನೆ ನೆಕ್ಸ್ಟ್ ಅದು ಕ್ಲೋಸಿಂಗ್ ಕೊಟ್ಟಾಗ ನಾವು ಕನ್ಫರ್ಮ್ ಆಗಿ ತಕೊಂಬೋದಿತ್ತು. ಅದೇ ಪ್ರಕಾರದಲ್ಲಿ ಮಾರ್ಕೆಟ್ ಏನ್ ಮಾಡ್ತು, ಇಲ್ಲೇ ಬಂತು, ಸ್ವಲ್ಪ ಹೊತ್ತಿತ್ತು, ಒಂದ್ ಚಿಕ್ಕ ಶಾರ್ಟ್ ಟ್ರೇಡ್ ಕೊಡ್ತು. ಅದಾದ್ಮೇಲಿಂದ ಅದು ಕೆಳಗ್ ಬರ್ಲೇ ಇಲ್ಲ. ಇಲ್ಲಿಂದ ಅದು ಅಪ್ ಮೂವ್ಮೆಂಟ್ ಆಗಕ್ ಶುರು ಆಯ್ತು. ಅಲ್ಲಿಂದ ನಂತರ ಇದು ಝೋನ್ ಅನ್ನ ಬ್ರೇಕ್ ಮಾಡಿ ರೀಟೆಸ್ಟ್ ಮಾಡ್ಕೊಂಡು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಟ್ರೇಡ್ ಅನ್ನ ಕೊಟ್ಟಿದೆ. ಓಕೆನಾ? ಸೊ ನೀವು ಸಿ ಎಲ್ಲೂ ನೋಡ್ಬೋದು, ಜಬರ್ದಸ್ತ್ ಆಗಿ ಅದು ಟ್ರೇಡ್ ಅನ್ನ ಕೊಟ್ಕೊಂಡು ಹೋಗಿದೆ. ಲೈನ್ ಟು ಲೈನ್ ನಮ್ ಲೈನ್ ಏನಿದೆ ಆ ಬ್ಲ್ಯಾಕ್ ಟು ಬ್ಲ್ಯಾಕ್ ಅಲ್ಲಿವರೆಗೂ ಬಂದಿದೆ, ಮತ್ತೆ ತಿರ್ಗಾ ಬ್ಲೂ ಟು ಬ್ಲೂ ವರೆಗೂ ಬಂದಿದೆ. ಸೊ ಇದು ಒಳ್ಳೆ ಎಲ್ಲ ಟ್ರೇಡ್ಗಳನ್ನ ನಾವು ಇಲ್ಲಿ ಮಾಡಿದೀವಿ. ಒಟ್ಟು ಹದಿಮೂರು, ಇಪ್ಪತ್ನಾಲ್ಕು, ಇಪ್ಪತ್ತಾಗಿ ಐವತ್ತ ಏಳು ಪಾಯಿಂಟ್ ಅನ್ನ ಟ್ರೇಡ್ ಆಗಿ ಮಾಡಿದೀವಿ. ಅಂಡ್ ಅದನ್ನ ಗ್ರೂಪ್ ಅಲ್ಲಿ ನಾವು ಅವರೊಟ್ಟಿಗೆ ಸೇ ಶೇರ್ ಸಹ ಮಾಡಿದೀವಿ. ಸೊ ಒಳ್ಳೆ ರೀತಿಯ ಟ್ರೇಡ್. ಸೊ ಇಲ್ಲಿ ನೋಡಿ ಬರ್ದು ಕೊಟ್ಟಿದ್ದೀವಿ, one seventy nine stop loss target ಮತ್ತೆ ಎಂಟ್ರಿ ಟೂ ತರ್ಟಿ ಫೈವ್ ವರೆಗೆ, ಟೂ ತರ್ಟಿ ಫೈವ್ ವರೆಗೂ ನಾವು ಅದನ್ನ ವೆಯ್ಟ್ ಮಾಡ್ತಾ ಇದ್ವಿ. ಅದು ಪ್ರಕಾರದಲ್ಲೇ ಮಾರ್ಕೆಟು ಬಂದಿದೆ. ಸೊ ಇದು ಮಾರ್ಕೆಟಿನ ಕಂಡೀಷನ್. ಮಾರ್ಕೆಟ್ ಹೀಗೆ ಇರೋದು, ಎಲ್ಲರನ್ನು ಟ್ರ್ಯಾಪ್ ಮಾಡ್ಲಿಕ್ಕೆ ಇರೋದು. ಸೊ ಏಕ್ದಮ್ ದೊಡ್ಡದಾಗಿ ಒಂದು ರೆಡ್ ಕ್ಯಾಂಡಲ್ ಬರ್ತಿದ್ದಂಗೆ ಎಲ್ಲರ ಮೈಂಡ್ ಸೆಟ್ ಏನಿರುತ್ತೆ ಅಂತ ಹೇಳಿದ್ರೆ ಇವತ್ತು ಫಾಲ್ ಆಗುತ್ತೆ ಅಂತ. ಅದಕ್ಕೆ ಸರಿಯಾಗಿ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲಿನ ಲೋ ಅನ್ನ ಬ್ರೇಕ್ ಮಾಡ್ತಾನೆ. ಲೋ ಬ್ರೇಕ್ ಆಗ್ತಿದ್ದಂಗೆನೆ ಎಲ್ಲರೂ ಇಲ್ಲಿ ಎಂಟ್ರಿ ಆಗ್ತಾರೆ ಪಿಗೆ. ಪಿಗೆ ಎಂಟ್ರಿ ಆಗ್ತಿದ್ದಂಗೆನೆ ಅವನು ಮೇಲ್ ತಗೊಂಡೋಗಿದ್ದಾನೆ. ಮಾರ್ಕೆಟ್ ಸ್ಲೋ ಅಂಡ್ ಸ್ಟಡಿ ಮೇಲೆ ತಗೊಂಡು ಹೋಗ್ತಿದೆ. ನಮ್ಮ ಮೈಂಡ್ಗೆ ಏನ್ ಬರುತ್ತೆ, ಇಲ್ಲ ಇದು ಫಾಲ್ ಆಗುತ್ತೆ, ಫಾಲ್ ಆಗುತ್ತೆ. ಅದು ಅಲ್ಲದೆ ನಾವು ಮೊನ್ನೆಯಿಂದ ಒಂದೇ ಝೋನಲ್ಲಿ ಇದ್ದಂತಹ ಮಾರ್ಕೆಟ್, ಸೊ ಒಂದೇ ಝೋನಲ್ಲಿ ಇದ್ದಂತಹ ಮಾರ್ಕೆಟ್ ಅಲ್ಲಿಂದನೇ ಫಾಲ್ ಆಗಿದ್ದಾನೆ. ಸೊ ರೀಟೆಸ್ಟ್ ಬರ್ತಾನೆ ಅನ್ನೋ ಮೈಂಡೇ ಇಲ್ಲ. ನಾವ್ ಏನ್ ಮಾಡ್ತಾ ಇರ್ತೀವಿ, ಪುಟ್ ಆಪ್ಷನ್ಗೆ ಹೋಗ್ತಾ ಇರ್ತೀವಿ. ಅದಕ್ಕೆ ಸರಿಯಾಗಿ ಅವನು ಪುಟ್ ಆಪ್ಷನ್ ಅಲ್ಲಿ ಏನ್ ಮಾಡ್ತಾ ಇದ್ದಾನೆ, ಮೇಲ್ಗಡೆ ಕರ್ಕೊಂಡು ಹೋಗದೆ ಅದೇ ಜಾಗದಲ್ಲಿ ನೋಡಿ, ಇದು ಒಂದೇ ಒಂದು ಕ್ಯಾಂಡಲ್ ಒಳಗೆ ಇಷ್ಟು ಕ್ಯಾಂಡಲ್ ಗಳನ್ನ ಕೂರಿಸಿ ಬಿಟ್ಟ. ಸ್ಟಾಪ್ ಲಾಸ್ ಮಾಡಿಸ್ತಾನೆ ಹೋದ, ಮಾಡಿಸ್ತಾನೆ ಹೋದ.
ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ. ಅಷ್ಟೊತ್ತಿಗೆ ಮಾರ್ಕೆಟು ತಿರ್ಗಾ ಜಾ ಜಾಸ್ತಿ ಜೋರಾಗಿ ಸ್ಟಾಪ್ ಲಾಸ್ ಅನ್ನ ಹಂಟ್ ಮಾಡಿ ಮತ್ತೆ ಅದೇ ಝೋನ್ ಅಲ್ಲಿ ಸ್ಟಕ್ ಆಯ್ತು. ಕರೆಕ್ಟ್ ಅಲ್ವಾ? ಇದು ಮಾರ್ಕೆಟಿನ ಬಿಹೇವಿಯರ್ ಸರ್. ಈ ಮಾರ್ಕೆಟ್ ಬಿಹೇವಿಯರ್ ಅಲ್ಲಿ ನಾವು ಡಿಸಿಪ್ಲಿನ್ ಆಗಿದ್ದು ನಾವೊಂದು ಟ್ರೇಡ್ ಸೆಟಪ್ ಅನ್ನು ಮಾಡ್ಕೊಂಡು ಅದ್ರ ಪ್ರಕಾರದಲ್ಲಿ ಟ್ರೇಡ್ ಮಾಡಿದ್ರೆ ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀವಿ. ಓಕೆನಾ? ಇದು ಆಗಿದಾಯ್ತು. ಈಗ ನೆಕ್ಸ್ಟ್ ನಾಳೆ ಏನಾಗುತ್ತೆ ನೋಡೋಣ. ನೋಡಿ, ನಾಳೆ ಇದೊಂದು ಝೋನ್ ಅನ್ನ ಜಬರ್ದಸ್ತ್ ಆಗಿ ಮಾರ್ಕೆಟ್ ಮಾಡಿದೆ. ಯಾವುದು? ಸೆವೆನ್ ತರ್ಟಿ ಫೋರ್ ಇಂದ ಸಿಕ್ಸ್ ಫಿಫ್ಟಿ ಫೈವ್ ವರೆಗೆ. ನೋಡಿ ಎಷ್ಟು ಕ್ಲೀನ್ ಆಗಿ ಅಂದ್ರೆ ಇಲ್ಲಿಂದ ಒಂದು ಎರಡು ಸಲಿ ಮೂರ್ ಸಲಿ ರಿಜೆಕ್ಷನ್ ಆಗಿದೆ, ಇಲ್ಲೊಂದು ಎರಡು ಸಲಿ ಪರ್ಚೇಸ್ ಆಗಿ ಸಪೋರ್ಟ್ ಸಪೋರ್ಟ್ ತಗೊಂಡಿದೆ. ಇದುವರೆಗೂ ಅದು ಹೋಗದೆ ಇರುವಂತ ಮಾರ್ಕೆಟ್ ಒಳಗೆ ಬಂದ ಮೇಲಿಂದ ಸ್ಟ್ರಾಂಗ್ ಆಗಿ ನಿಂತಿದೆ. ಅದಕ್ಕಿಂತ ಮೇಲ್ಗಡೆ ನೋಡಿದಾಗ ಅದ್ರ ಮೇಲ್ಗಡೆನು ಮಾರ್ಕೆಟ್ ಅದುವರೆಗೂ ಸಸ್ಟೈನ್ ಆದಂತಹ line seven forty three. So ಈಗ ಏನ್ ಕಂಡೀಷನ್ ಅಂತ ಹೇಳಿದ್ರೆ ಈ ಝೋನ್ ಬಿಟ್ಟು ಬರಬೇಕು. ನಾಳೆ ಏನಾದ್ರೂ ಈ ಝೋನ್ ಒಳಗೆ ಮಾರ್ಕೆಟ್ ಇತ್ತು ಅಂತ ಹೇಳಿದ್ರೆ ಟೋಟಲಿ ಸೈಡ್ ವೇಸ್ ಆಗ್ಬೋದು. ಅವಾಯ್ಡ್ ಮಾಡಿ ಮಾರ್ಕೆಟ್ ಅನ್ನ, ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡಕ್ಕೆ ಹೋಗ್ಬೇಡಿ. ಸೆವೆನ್ ತರ್ಟಿ ಫೋರ್ ಕಿಂತ ಬ್ರೇಕ್ ಆಗಿ ನಿಂತು ರೀಟೆಸ್ಟ್ ಮಾಡಿ ಬಂದ್ರೆ ಸೊ ನಾವು ಆರಾಮಾಗಿ ಟ್ರೇಡ್ ತಗೊಬೋದು. ಎಲ್ಲಿವರೆಗೆ ಅಂತ ಹೇಳಿದ್ರೆ ಮೇಲ್ಗಡೆ ಝೋನ್ ನೈನ್ ನೈಂಟಿ ತ್ರೀ ವರೆಗಿದೆ. ಯಾಕೆಂದ್ರೆ ಮಾರ್ಕೆಟ್ ಇಲ್ಲಿಂದ ಬಿದ್ದಿರುವಂತದ್ದು. ಸೊ ಇಲ್ಲಿವರೆಗೆ ಅದು ಯಾವುದೇ ರೀತಿ ಅಡೆತಡೆಗಳಿಲ್ಲ. ಒಂದೇ ಒಂದು ಏನಂತ ಹೇಳಿದ್ರೆ ಇದರ ಫಿಫ್ಟಿ ಪರ್ಸೆಂಟ್ಗೆ ನೀವು ಒಂದ್ ಸ್ವಲ್ಪ ಮಿನಿಮಮ್ ಬುಕ್ಕಿಂಗ್ ಅನ್ನ ಮಾಡ್ಕೋಬೇಕು. ಅದಾದ್ಮೇಲಿಂದ ಫುಲ್ ಝೋನ್ ವರೆಗೂ ಕಾಯ್ಬೋದು. ಇದು ಒಂದು. ಒಂದು ವೇಳೆ ಮಾರ್ಕೆಟ್ ಈ ಝೋನ್ಗಿಂತ ಕೆಳಗೆ ಬಂತಂತಾದ್ರೆ ನಿನ್ನೆ ಇವತ್ತಿನ ಲೋ ಅನ್ನ ಬ್ರೇಕ್ ಆಗೋದಕ್ಕೆ ಸ್ವಲ್ಪ ವೆಯ್ಟ್ ಮಾಡಿ. ಇವತ್ತಿನ ಲೋ ಬ್ರೇಕ್ ಆಯ್ತು ಅಂತ ಹೇಳಿದ್ರೆ ಮಾರ್ಕೆಟ್ ತ್ರೀ ನೈಂಟಿ ಸೆವೆನ್ ಇಂದ ತ್ರೀ ಹಂಡ್ರೆಡ್ ವರೆಗೂ ಬರೋ ಚಾನ್ಸಸ್ ಇದೆ. ಸೊ ನಾಳೆ ಮೂವ್ಮೆಂಟ್ ಮಾಡ್ಲಿಕ್ಕೆ ಜಾಗ ದೊಡ್ಡದಾಗಿದೆ. ಆದ್ರೆ ಒಂದೇ ಒಂದು ಪ್ರಾಬ್ಲಮ್ ಏನಂದ್ರೆ ಈ ಝೋನ್ ಒಳಗ್ ಕುತ್ಕೊಂಬಾರ್ದು. ಈ ಝೋನ್ ಒಳಗ್ ಕುತ್ಕೊಳ್ತಂದ್ರೆ ಫುಲ್ ಡೇ ಟೈಮ್ ಪಾಸ್ ಮಾಡ್ತಾ ಇರ್ತಾನೆ, ಲಾಸ್ ಮಾಡಿಸ್ತಾ ಇರ್ತಾನೆ. ಈ ಝೋನ್ ಬಿಟ್ಟು ಬಂದ್ರೆ ಈ ವೈಟ್ ಝೋನ್ ಒಳಗೆ ನಮ್ದು ಮಾರ್ಕೆಟ್ ಸಿಕ್ತಂತ ಹೇಳಿದ್ರೆ ನಿಜವಾಗ್ಲೂ ಒಳ್ಳೆ ರೀತಿಯ ಇನ್ಕಮ್ ಅನ್ನ ನಾಳೆ ನೋಡ್ಬೋದು ನಾವು. ಓಕೆನಾ? ಸೊ ಅದೇ ನಿಮ್ಮ ಒಂದು ಟ್ರೇಡ್ ಸೆಟಪ್ ಅಲ್ಲಿ ನೀವು ಟ್ರೇಡ್ ಮಾಡ್ಬೇಕು. ಈಗ ಫಾರ್ ಎಕ್ಸಾಂಪಲ್ ನೀವು ಒನ್ ಅವರ್ ಝೋನ್ ಅಲ್ಲಿ ಮಾಡೋದು ಅಂತ ಆದ್ರೆ ಒನ್ ಅವರ್ ಝೋನ್ ನೋಡಿ, ಇವತ್ತಿನ ಲೋ ಇಂದ ಸಾರಿ ಝೋ ರೈಟ್ ನೋಡಿ, ಇಲ್ಲಿ ನೋಡಿ ಫಿಫ್ಟಿ ಪರ್ಸೆಂಟ್ ದಾಟೋವರೆಗೆ ಕೂತು ಫಿಫ್ಟಿ ಪರ್ಸೆಂಟ್ ದಾಟಿದ ಮೇಲಿಂದ ನೋಡಿ ರೀಟೆಸ್ಟ್ ಆದ್ಮೇಲೆ ಝೋನು ಬ್ರೇಕ್ ಆಗ್ತಿದೆ ಅಂತ ಧೈರ್ಯದಲ್ಲಿ ಕೂತಿದ್ರು ನಿಮ್ಗೆ ಒಳ್ಳೆ ರೀತಿಯ ಇನ್ಕಮ್ ತಗೊಳ್ಳೋದಕ್ಕೆ ಅವಕಾಶ ಇತ್ತು. ಸೊ ನಿಮ್ಮ ಟ್ರೇಡ್ ಸೆಟಪ್ ಅನ್ನ ನೀವು ರೆಡಿ ಮಾಡ್ಕೊಂಡು ಸೈಕಾಲಜಿಕಲಿ ನೀವು ಟ್ರೇಡ್ ಮಾಡ್ತಾ ಬಂದ್ರೆ ಡೈಲಿ ನೀವು ಪ್ರಾಫಿಟ್ ಅನ್ನ ನೋಡ್ಬೋದು. ಓಕೆನಾ? ಸೊ ಅದೇ ರೀತಿಯಲ್ಲಿ ಪ್ರಾಫಿಟ್ ಆಗಿ ಮಾಡಿ. ಸೊ ಇಲ್ಲ ನಮ್ಮ ಒಟ್ಟಿಗೆ ಸೇರಿ ನೋಡಿ, ನಾವು ಇವತ್ತು ಫಿಫ್ಟಿ ಸೆವೆನ್ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡ್ಸಿದೀವಿ. ಅಂಡ್ ಒಂದೇ ಒಂದು ಬ್ಯೂಟಿ ಏನಂತ ಹೇಳಿದ್ರೆ ಎಲ್ಲದನ್ನು ನಾವು ಸಿ ನಲ್ಲೇ ಮಾಡಿರೋದು. ಸೊ ನೀವು ಸಿ ನಲ್ಲೇ ನೋಡ್ಬೋದು, ಎಲ್ಲದು ಟ್ರೇಡ್ ಅನ್ನು ನಾವು ಸಿ ನಲ್ಲೇ ಮಾಡಿರುವಂತದ್ದು. ನೀವು ಅದನ್ನು ಜನರಲ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪ್ ಬಂದು ಜಾಯ್ನ್ ಆಗಿ ನೋಡಿ, ನಿಮ್ಗೆ ಅದು ಸಿಗುತ್ತೆ. ಸೊ ನಮ್ಮ ಆಲ್ ಇನ್ ಒನ್ ಕೋರ್ಸು ಮತ್ತೆ ಓಪನ್ ಆಗಿದೆ. ನಾಲ್ಕು ಫಾರ್ಮುಲಾಗಳನ್ನು ಕೊಡ್ತೀವಿ, ಲೈವ್ ಟ್ರೇಡಿಂಗ್ ಸಪೋರ್ಟ್ ಕೊಡ್ತೀವಿ, ಡೈಲಿ ತರ್ಟಿ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಲಿಕ್ಕೆ ಸಹಕಾರ ಮಾಡ್ತೀವಿ ಅಂತ ಹೇಳ್ತಾ ಈ ಇದಕ್ಕೆ ಇಂಟ್ರೆಸ್ಟೆಡ್ ಇದ್ರೆ ಬನ್ನಿ, ಜಾಯ್ನ್ ಆಗಿ. ಇವತ್ತಿನ ಡೇ ಸೂಪರ್ ಆಗಿತ್ತು ಅಂತ ಹೇಳ್ತಾ ಇವತ್ತಿನ ಡೇನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.